Beyond Boundaries ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಈ ವಿಡಿಯೋದಲ್ಲಿ ಕನಸುಗಾರ crezy star Ravichandran ಅವರು ಮತ್ತು ಅವರ ತಂದೆ ವೀರಸ್ವಾಮಿ ಅವರ ದೊಡ್ಡತನ, ವ್ಯಕ್ತಿತ್ವದ ಬಗ್ಗೆ ಹೇಳ್ತೀನಿ. ಈ ವಿಡಿಯೋ ನೋಡಿದ ಮೇಲೆ ನಾವು ರವಿಚಂದ್ರನ್ ಅವರ ಅಭಿಮಾನಿಗಳು ಅನ್ನೋ ಹೆಮ್ಮೆ, ಆ ಅಭಿಮಾನ ಮತ್ತಷ್ಟು ಹೆಚ್ಚಾಗುತ್ತೆ. ಬಹುಶಃ ನೀವೆಲ್ಲರೂ ಇದುವರೆಗೂ ಕೇಳಿರದ ವಿಷಯವನ್ನು ತಿಳಿಸ್ತೀನಿ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಾದರೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ, ಹೊಸ ವಿಡಿಯೋಗಳ ನೋಟಿಫಿಕೇಶನ್ ಪಡೆಯಿರಿ. ಎಸ್ ಸ್ನೇಹಿತರೆ, crezy star Ravichandran ಸೃಷ್ಟಿಸಿದ ಪ್ರೇಮಲೋಕ ಮತ್ತಿನ್ಯಾರೂ ಸೃಷ್ಟಿಸಲು ಸಾಧ್ಯವಿಲ್ಲ. ಕನಸುಗಾರ ನಮ್ಮ ರವಿ ಮಾಮ sandalwood ಗೆ ಸಿಕ್ಕ ಯುಗಪುರುಷ. ಹೊಸ ಹೊಸ ಪ್ರಯೋಗಗಳನ್ನು ಹಾಗೂ ಸಾಧ್ಯತೆಗಳನ್ನು ಕನ್ನಡ ಸಿನಿರಂಗಕ್ಕೆ ಪರಿಚಯಿಸಿದ ranadheera. ranadheera 1988ರಲ್ಲಿ ರಿಲೀಸ್ ಆದ ranadheera ಸಿನಿಮಾ sandalwood ಗೆ ರವಿಚಂದ್ರನ್ ಮತ್ತು ಅವರ ತಂದೆ n veeraswamy ಅವರು ನೀಡಿದ ಅದ್ಭುತ ಹಾಗೂ ಎವರ್ಗ್ರೀನ್ ಸಿನಿಮಾಗಳಲ್ಲಿ ಒಂದು. ಈ ವಿಡಿಯೋ ನೋಡ್ತಿರೋರಲ್ಲಿ ಎಷ್ಟು ಜನ ಆಗ ಹುಟ್ಟಿದ್ರಿ ಅಥವಾ ಪುಟ್ಟ ಮಕ್ಕಳಿದ್ರಿ ಗೊತ್ತಿಲ್ಲ. ನಾನಂತೂ ಹುಟ್ಟೇ ಇರಲಿಲ್ಲ ಬಿಡಿ. ಆದರೂ ನನಗೆ ನಿಮಗೆ ಎಲ್ರಿಗೂ ranadheera ಸಿನಿಮಾ ಇಷ್ಟ. ranadheera ಏನು, ರವಿಚಂದ್ರನ್ ಅವರ ಎಲ್ಲ ಸಿನಿಮಾಗಳು ಎಂದಿಗೂ ಎಲ್ಲ ಜಮಾನದವರಿಗೂ ಇಷ್ಟವಾಗುತ್ತೆ. ಅದಿರಲಿ, ranadheera ಸಿನಿಮಾ ವಿಷಯ ಈಗ ಯಾಕೆ ಬಂತು ಅಂತ ಕೇಳ್ತೀರಾ? ಅದಕ್ಕೆ ಕಾರಣ ಸಿನಿಮಾ ಅಲ್ಲ, ಆ ಸಿನಿಮಾದ ಶೂಟಿಂಗ್ ಸಂದರ್ಭದಲ್ಲಿ ನಡೆದ ಅದೊಂದು ಘಟನೆ. ಅದು ರವಿಚಂದ್ರನ್ ಹಾಗೂ n veeraswamy ಅವರ ದೊಡ್ಡ ವ್ಯಕ್ತಿತ್ವ. ಈ ವಿಚಾರ ಬಹುತೇಕರಿಗೆ ಗೊತ್ತಿಲ್ಲ. ಯಾಕಂದ್ರೆ ರವಿಚಂದ್ರನ್ ಅವರು ಎಲ್ಲೂ ಇದರ ಬಗ್ಗೆ ಹೇಳ್ಕೊಂಡೇ ಇಲ್ಲ. ಎಸ್, ಅದು 1987ನೇ ಇಸುವಿ. n veeraswamy ನಿರ್ಮಾಣದ, ರವಿಚಂದ್ರನ್ ನಿರ್ದೇಶನದ ಜೊತೆಗೆ ಹೀರೋ ಆಗಿ ನಟಿಸಿರೋ ranadheera ಸಿನಿಮಾದ ಶೂಟಿಂಗ್ ಟೈಮ್. ಚೆನ್ನೈ ಸುತ್ತಮುತ್ತ ಸಿನಿಮಾದ ಶೂಟಿಂಗ್ ಮಾಡ್ತಿದ್ರು. ಆ ಸಿನಿಮಾದ ಹೀರೋಯಿನ್ ನಿಮಗೆಲ್ಲ ಗೊತ್ತು, kushbhoo ಅವರು. ಆಗ ಅವರಿಗೆ ಬರೀ 17 ವರ್ಷ, 17 ವರ್ಷ. ಸಿನಿಮಾ ಶೂಟಿಂಗ್ ವೇಳೆಯಲ್ಲಿ kushbhoo ಅವರ ತಾಯಿ ಆಸ್ಪತ್ರೆಗೆ ದಾಖಲಾಗಿದ್ರು. ಅವರನ್ನ ಡಿಸ್ಚಾರ್ಜ್ ಮಾಡಿ ಮನೆಗೆ ಕರ್ಕೊಂಡು ಹೋಗಬಹುದು ಅಂತ ಡಾಕ್ಟರ್ ಹೇಳಿದ್ರು. ಆದರೆ 36,000 ರೂಪಾಯಿ ಕಟ್ಟಬೇಕಿತ್ತು. 36,000 ರೂಪಾಯಿ ಬಿಲ್ ಅಂದರೆ ಆ ಕಾಲಕ್ಕೆ ಬರೋಬ್ಬರಿ ದುಡ್ಡೇ. ಇವತ್ತಿನ ಲೆಕ್ಕ ಅಲ್ವೇ ಅಲ್ಲ. kushbhoo ಅವ್ರ ಹತ್ರ ಅಷ್ಟು ದುಡ್ಡಿರಲಿಲ್ಲ. ಇನ್ನು ಪುಟ್ಟ ಹುಡುಗಿ ಯಾರ ಹತ್ರ ದುಡ್ಡು ಕೇಳೋದು, ಸಂಕೋಚ ಬೇರೆ. ಅದೇ ಟೆನ್ಷನ್ಲಿ ಬಹಳ ಬೇಜಾರಿಂದ ಡಲ್ ಆಗಿ ಸಪ್ಪೆ ಮುಖ ಹೊತ್ಕೊಂಡು ಶೂಟಿಂಗ್ ಸೆಟ್ಗೆ ಹೋದ್ರು. kushbhoo ಯಾವುದೋ ಬೇಜಾರು, ಟೆನ್ಷನ್ಲಿ ಇರೋದನ್ನ ವೀರಸ್ವಾಮಿ ಅವರು ಗಮನಿಸ್ತಾರೆ. kushbhoo ಅವರ ಸಹಾಯಕರನ್ನ ಕರೆದು ಕೇಳಿ ವಿಚಾರವನ್ನ ತಿಳಿದುಕೊಳ್ತಾರೆ. ತಕ್ಷಣ ಅವರೇ ಸೀದಾ ಆಸ್ಪತ್ರೆಗೆ ಹೋಗಿ kushbhoo ಅವರ ತಾಯಿಯನ್ನ ಮಾತನಾಡಿಸಿ ಪೂರ್ತಿ ಬಿಲ್ ಕಟ್ಟಿ ವಾಪಸ್ ಬಂದಿದ್ರಂತೆ.
ಈ ವಿಚಾರನ ನಮ್ಮ ಹತ್ರ ಯಾಕೆ ಹೇಳಲಿಲ್ಲ ಅಂತ ರವಿಚಂದ್ರನ್ ಹಾಗೂ ವೀರಸ್ವಾಮಿ ಇಬ್ಬರೂ ಕೂಡ ಖುಷ್ಬು ಅವರ ಹತ್ರ ಜಗಳ ಮಾಡಿದ್ರಂತೆ. ಇದನ್ನ ಸ್ವತಃ ಖುಷ್ಬು ಅವರೇ ಒಂದು ಇಂಗ್ಲಿಷ್ ಇಂಟರ್ವ್ಯೂನಲ್ಲಿ ಹೇಳಿದ್ದಾರಂತೆ. ಈ ವಿಚಾರವನ್ನ ಲೇಖಕಿ ದೀಪಾ ಹಿರೇಗುತ್ತಿ ಅವರು ಫೇಸ್ಬುಕ್ ಖಾತೆಯಲ್ಲಿ ಹಂಚಿಕೊಂಡಿದ್ದಾರೆ. ನೋಡಿದ್ರಲ್ಲ ಸ್ನೇಹಿತರೆ, ರವಿಚಂದ್ರನ್ ಮತ್ತು ಅವರ ತಂದೆ n veeraswamy ಅವರದ್ದು ಅದೆಂಥ ಮನಸ್ಸು ಅಂತ. ಎಂಥ ಒಳ್ಳೆ ಮನಸ್ಸು, ದೊಡ್ಡತನ, ದೊಡ್ಡ ಗುಣ ಎಷ್ಟು ಜನರಲ್ಲಿ ಕಾಣಲು ಸಾಧ್ಯ ಅಲ್ವಾ? ಇದಾಗಿತ್ತು ಇವತ್ತಿನ ವಿಡಿಯೋ. ಮುಂದಿನ ವಿಡಿಯೋದಲ್ಲಿ ಮತ್ತೊಬ್ಬರ ಸಾಧಕರ ಪರಿಚಯವನ್ನ ಮಾಡಿಕೊಡ್ತೀನಿ. ಧನ್ಯವಾದ.